ಅಡಿಕೆ ಬೆಳೆಗಾರರ ಹಿತ ಕಾಪಾಡಲು ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ. ಕೇಂದ್ರ ಸರ್ಕಾರದ ರೈತ ವಿರೋಧಿ ಧೋರಣೆಯಿಂದ ರೈತ ಸಮುದಾಯ ತೀವ್ರ ಸಂಕಷ್ಟಕ್ಕೆ ಸಿಲುಕುವಂತಾಗಿದೆ ಎಂದು ಕೆಪಿಸಿಸಿ ಸದಸ್ಯ ವಿವೇಕ್ ಹೆಬ್ಬಾರ್ ಹಾಗೂ ಬ್ಲಾಕ್ ಕಾಂಗ್ರೆಸ್ ಮುಖಂಡರು ಆರೋಪಿಸಿದರು. ಯಲ್ಲಾಪುರ ಪಟ್ಟಣದಲ್ಲಿ ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ವಿವೇಕ್ ಹೆಬ್ಬಾರ್ ಮಾತನಾಡಿ, ಅಡಿಕೆ ಬೆಳೆಗಾರರಿಗೆ ಕೇಂದ್ರ ಸರ್ಕಾರ ದ್ರೋಹ ಮಾಡುತ್ತಿದೆ. ಹೊರದೇಶಗಳಿಂದ ಕಳಪೆ ಅಡಿಕೆ ಆಮದು ಮಾಡಿಕೊಳ್ಳಲು ಕೇಂದ್ರ ಸರ್ಕಾರ ಅನುಮತಿ ನೀಡಿರುವುದು ಅಕ್ಷಮ್ಯ ಅಪರಾಧವಾಗಿದ್ದು, ಕೇಂದ್ರದ ಈ ನಿಲುವಿನಿಂದ ಅಡಿಕೆ ಮಾರುಕಟ್ಟೆಯಲ್ಲಿ ಅಡಿಕೆ ಧಾರಣೆ ಇಳಿಕೆಯಾಗಿದೆ. ಅಡಿಕೆ ಬೆಳೆಗೆ ತಗುಲಿದ ಕೊಳೆ ರೋಗಬಾಧೆಯಿಂದ ಬೆಳೆಗಾರರು ತೀವ್ರ ಸಂಕಷ್ಟದಲ್ಲಿ ಇರುವ ಸಂದರ್ಭದಲ್ಲಿಯೇ ಕೇಂದ್ರ ಸರ್ಕಾರ ಹೊರದೇಶಗಳಿಂದ ಅಡಿಕೆ ಆಮದಿಗೆ ಅನುಮತಿ ನೀಡಿರುವುದು ಅಡಿಕೆ ಬೆಳೆಗಾರರ ಮೇಲೆ ಗದಾಪ್ರಹಾರ ಮಾಡಿದಂತಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಈಗಾಗಲೇ ಅಡಿಕೆ ಬೆಳೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ತ ಈ ಬಾರಿ ಆದಂಥ ತೀವ್ರ ಮಳೆಯಿಂದಾಗಿ ಪ್ರತಿಯೊಂದು ರೈತರು ಕೊಳೆ ರೋಗ ಮತ್ತು ಇತರೆ ಬಾಧೆಗಳಿಂದ ತಮ್ಮ ಬೆಳೆಗಳಲ್ಲೇ ಬಹುತೇಕ ಐವತ್ತು ಅರವತ್ತು ಪರ್ಸೆಂಟಷ್ಟು ಬೆಳೆಗಳನ್ನು ಕಳ್ಕೊಂಡು ಅತ್ಯಂತ ಸಮಸ್ಯೆಗಳಲ್ಲಿ ಇದ್ದಾಗ, ಈ ಬೆಳೆಗಳನ್ನು ಮತ್ತೆ ಈ ಪರಿಸ್ಥಿತಿಯಲ್ಲಿ ಇದ್ದಾಗೂ ಕೂಡ ಆಮದಿಗೆ ಮತ್ತೊಂದು ಪರ್ಮಿಷನ್ ಕೊಟ್ಟು ನಮ್ಮ ಅಡಿಕೆ ಬೆಳೆಗಾರರ ಮೇಲೆ ಅತ್ಯಂತ ದೊಡ್ಡ ಗದಾಪ್ರಹಾರವನ್ನು ಮಾಡಿದ್ದಾರೆ. ಇದೆಲ್ಲ ಆಗಬೇಕಾದ್ರೂ ಕೂಡ ಇಲ್ಲಿಂದ ಆರಿಸೋದಂಥ ಎಂ ಪಿಗಳಿರ್ಬೋದು, ಕೇಂದ್ರ ಸರ್ಕಾರದ ಕಣ್ಣು ಮುಚ್ಚಿ ಕುಂತು ನಮ್ಮ ಬೆಳೆಗಾರರ ರೈತರ ಸಮಸ್ಯೆನ ಅರ್ಥ ಮಾಡ್ಕೊಳ್ಳದೇನೆ ಈ ಥರ ರೈತರಿಗೆ ದ್ರೋಹ ಮಾಡಲಿಕ್ಕೆ ಹೊರಟಿರೋದು ಅಕ್ಷಮ್ಯ ಅಪರಾಧ. ಇದನ್ನು ಕೂಡಲೇ ಅವರು ಇದ್ರ ಬಗ್ಗೆ ಕ್ರಮ ಕೈಗೊಂಡು ಈ ಆದೇಶವನ್ನು ವಾಪಸ್ ತಗೋಬೇಕು ಮತ್ತು ನಮ್ಮ ರೈತರ ರಕ್ಷಣೆ ನಿಲ್ಲಬೇಕು ಅನ್ನುವಂಥ ಆಗ್ರಹವನ್ನು ಕಾಂಗ್ರೆಸ್ ಪಕ್ಷದಿಂದ ನಮ್ಮ ತಾಲೂಕಿನ ವತಿಯಿಂದ ನಾವೆಲ್ಲ ಮಾಡ್ತೇವೆ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.